ನಮಸ್ಕಾರ. ಈ ಏಲಕ್ಕಿ ಬಾಳೆಕಾಯಿ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದು ಬ ಎಷ್ಟು ಚಿಕ್ಕ, ಒಂದು ಕಿರಳಕ್ಕಿಂತನೂ ಸಣ್ಣ ಇರುತ್ತೆ ಈ ಬಾಳೆಕಾಯಿ. ಆದ್ರೆ ಇದರ ಔಷಧಿ ಗುಣ ಅತಿ ಹೇರಳವಾಗಿರೋದು. ಏನಪ್ಪ ಇದ್ರ ಇದ್ರ ವಿಶೇಷತೆ ಏನಪ್ಪ ಅಂತಂದ್ರೆ, ಇದ್ರೊಳಗೆ ನೈಸರ್ಗಿಕವಾಗಿ ಸಕ್ಕರೆ ಇದ್ರೂ ಕೂಡ ಬೇರೆ ಬಾಳೆಕಾಯಿಗಿಂತನೂ ಈ ಬಾಳೆಹಣ್ಣಿನಲ್ಲಿ ಸಕ್ಕರೆ ಅಂಶ, ಗ್ಲುಕೋಸ್ ಅಂಶ ಕಡಿಮೆ ಇರೋದ್ರಿಂದ ಸಕ್ಕರೆ ಕಾಯಿಲೆ ಇರೋರು ಕೂಡ ಒಂದು ಸ್ವಲ್ಪ ಪ್ರಮಾಣದಲ್ಲಿ ತಿನ್ಬೋದು. ಅತಿಯಾಗಿ ಏನು ತಿನ್ನಕ್ಕೆ ಅವ್ರಿಗೂ ಕೂಡ ನಡೆಯೋದಿಲ್ಲ. ಮತ್ತೊಂದು ಇದ್ರದ್ದು ವಿಶೇಷತೆ ಏನಪ್ಪ ಅಂದ್ರೆ, ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಮತ್ತು ಹೃದಯ ಸಂಬಂಧಿ ಕಾಯಿಲೆ ಇರೋರು ಕೂಡ ಇದು ತುಂಬ ಒಳ್ಳೆಯದು. ಮತ್ತು ಪಾರ್ಶ್ವವಾಯು ಅಂದರೆ ಲಕ್ವ ಇರತಕ್ಕಂಥ ಸಮಸ್ಯೆ ಇರೋರು ಕೂಡ ಇದು ತುಂಬ ಒಳ್ಳೆಯದು. ಆ ಬೇರೆ ಬಾಳೆಕಾಯಿ ಕೂಡ ಆ ಬಾಳೆಕಾಯಿ ಪಾರ್ಶ್ವವಾಯುದವರಿಗೆ ತಂಪು ಕೋಲ್ಡ್ ಆಗೋದ್ರಿಂದ ನಡೆಯೋದಿಲ್ಲ. ಆದರೆ ಈ ಬಾಳೆಕಾಯಿ ನಡೀತೆ. ಇದರದೇ ಆದ ರುಚಿ ಯಾವ ರೀತಿ ಇರುತ್ತೆ ಅಂತಂದ್ರೆ, ಇದು ನಾವು ಈಗ ಗೋಡಂಬಿ ಕಾಜು ಅಂತ ಹೇಳುತ್ತೆ, ಆ ರೀತಿ ಇರುತ್ತೆ. ಇದು ಸೊಪ್ಪಿ ಹೆಂಗಿರೋದಪ್ಪ ಅಂತಂದ್ರೆ, ಅತಿ ಪೇಪರ್ ರೀತಿ ನೋಡ್ರಿ, ನೀವು ನೋಡ್ಬೋದು. ಅತಿ ತಿಳು ಅಂದ್ರೆ ತಿಳು ಇರೋದು ಇದು. ಈ ಬಾ ಆ ಬಾಳೆಹಣ್ಣಕ್ಕೂ ಈ ಬಾಳೆ ಅತಿ ಒಳಗಿದ್ರೆ ಹೆಂಗಿರುತ್ತೆ, ಎಕ್ದಮ್ ವೈಟ್ ಬರುತ್ತೆ, ಕಲರ ವೈಟ್ ಬರುತ್ತೆ. ಇಷ್ಟು ಪರಿಣಾಮಕ ಯಾಕೆ ವಿಡಿಯೋ ಮಾಡಾಕ್ತನಪ್ಪ ಅಂತಂದ್ರೆ, ನೀವು ಕೂಡ ಸಾವಯವ ಕೃಷಿ ಮಾಡಿ ಈ ಕ್ರಿಮಿನಾಶಕ ಔಷಧಕ್ಕಿಂತನೂ ನೀವು ಹೆಚ್ಚು ಗಳಿಸ್ಬೋದು. ನಾ ಇವತ್ತು ಇದನ್ನ ನೂರು ರೂಪಾಯಿ ಕೆ ಜಿ ಕೊಟ್ಟು ತೊಗೊಂಬಂದೆ. ಹ್ಞೂ ಅವ್ರಿಗೆ ಇವತ್ತು ಅವರು ಒಂದು ಎಕರೆಕ ಇವತ್ತು ತಿಂಗಳಿಗೆ ಒಂದು ಲಕ್ಷಕ್ಕಿಂತನೂ ಅಧಿಕ ಸಂಪಾದನೆ ಆ ಸಾವಯವ ಕೃಷಿ, ಗೋ ಆಧಾರಿತ ಕೃಷಿಯಿಂದ ಮಾಡಾಕ್ತಾರು. ನಾ ಇವತ್ತು ಕೊಂಡನು ಇವತ್ತು ಖುಷಿ ಅಂತ ಏನಾಗ್ತಾನ, ಇವತ್ತು ಇದ್ರೊಳಗೆ ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಖುಷಿ ಅಂತ ಏನಾಗ್ತಾನ. ಹಂಗೆ ನೀವು ಕೂಡ ಒಳ್ಳೆಯ ಸಾವಯವ ಗೋ ಆಧಾರಿತ ಕೃಷಿ ಮಾಡಿ ನೀವು ಕೂಡ ಸಂಪಾದನೆ ಮಾಡಿ ರೋಗ ಮುಕ್ತವಾಗಿ ಆಹಾರದಲ್ಲಿ ವಿಷವನ್ನು ಬೆರೆಸದೆ ಬೆಳೆ ಬೆಳೆಸಿ ಅಂತ ಹೇಳಿ ನೀ ವಿಡಿಯೋ ಮುಖಾಂತರ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.